Guys, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿಂದಾಗ ಏನಪ್ಪ ಅಂತ ಅಂದರೆ, ನಮ್ಮ ಹಬ್ಬಿದು ಬರ್ತಡೇ ಇತ್ತು. ಸೊ ಹಂಗಾಗಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ನೋಡಿ, ಪಾಪನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇವನಿಗೆ ಚಂದನ್, ಇವನು ಯಾರು, ಕಾಫಿ ನಾಡು ಚಂದು ಗೈಸ್, ಅವನ ಕೈಲಿ ವಿಶ್ ಮಾಡಿಸ್ಬೇಕಂತೆ. ಯಾರಿಗಾದ್ರೂ ಕಾಫಿ ನಾಡು ಚಂದು ನಂಬರ್ ಇದ್ದರೆ ಸೆಂಡ್ ಮಾಡಿ ಗೈಸ್, ಕಾಂಟ್ಯಾಕ್ಟ್ ಮಾಡಿ ವಿಶ್ ಮಾಡ್ಸೋಣ. ಪುನೀತ್ ಅಣ್ಣ, ಇವನ ಹೆಸರು ಪುನೀತ್ ಅಂತ ಗೈಸ್, ಬಟ್ ಬಾಲಾಜಿ ಅಂತ ಕರೀತಾರೆ. ಬಾಲಾಜಿ ಅಂತಲೇ ಎಲ್ಲ ಇರೋದು ಆಧಾರ್ ಕಾರ್ಡಲ್ಲಿ, ಓಕೆನಾ? ಬಾಲಾಜಿ ಅಣ್ಣ, ಬಾಲಾಜಿ ಅಣ್ಣ ಬರ್ತಡೇ, ಹ್ಯಾಪಿ ಬರ್ತಡೇ. ನೋಡಿ, ನಾನೇ ವಿಶ್ ಮಾಡ್ತಾ ಇದ್ದೀನಿ ಕಾಫಿ ನಾಡು ಚಂದು ಬದಲು. ಬೇಜಾರು ಮಾಡ್ಕೋಬೇಡಿ ಬಾಲಾಜಿ ಅವರೇ. ಎಲ್ಲರಿಗೂ ಹಾಯ್ ಮಾಡಿ.
ಹಾಯ್ ಹಾಯ್.
ನೋಡಿ ನೋಡಿ, ಇದು ನಮ್ಮ ಏರಿಯಾ ಗೈಸ್. ಇಲ್ಲೇ ನಿಯರ್ ಬೈ ಹೋಗ್ತಾ ಇದ್ದೀವಿ. ಟೆಂಪಲ್ಗೆ ಹೋಗೋಣ ಅಂತ ಹೋಗಿ ಬರ್ತಾ ಇದ್ದೀವಿ. ಮಾರ್ನಿಂಗ್ ಹೋಗೋಕ್ಕಾಗಲಿಲ್ಲ, ಸೊ ಹಾಗಾಗಿ ಈಗಲೇ ಹೋಗ್ತಾ ಇದ್ದೀವಿ. ಈವ್ನಿಂಗ್ ಹೋಗಿ ಬರೋಣ ಅಂತ. ಎಲ್ಲರೂ ಸಪೋರ್ಟ್ ಮಾಡಿ. ಇಲ್ಲೇ ಹೋಗ್ತಾ ಇದ್ದೀವಿ ನೋಡಿ ಗಾಯ್ಸ್, ಎಲ್ಲರೂ ಸಪೋರ್ಟ್ ಮಾಡಿ. ನೋಡಿ, ಕಾಫಿ ನಾಡು ಚಂದು ಯಾರಿಗಾದ್ರೂ ಗೊತ್ತಿದ್ರೆ ದಯವಿಟ್ಟು ಮೀಟ್ ಮಾಡಿಸಿ ಗೈಸ್, ಮಿಸ್ ಮಾಡಬೇಡಿ, ಓಕೆನಾ? ನೋಡಿ, ಬಾಲಾಜಿ ಅಣ್ಣ, ಬಾಲಾಜಿ ಅಣ್ಣ, ಬಾಲಾಜಿ ಅಣ್ಣನ birthday, happy birthday, happy birthday Balaji ಅಣ್ಣ. 100 ವರ್ಷ ಚೆನ್ನಾಗಿರಿ ಆಯಿತಾ? ಕಾಫಿ ನಾಡು ಚಂದು ಅವ್ರ ಬದಲು ನಾನೇ ವಿಶ್ ಮಾಡ್ತಾಯಿದ್ದೀನಿ, ಬೇಜಾರಾಗಬೇಡಿ. ಅವರು ಬೇಜಾರಾಗಿದ್ದಾರೆ ಗಾಯ್ಸ್, ಯಾಕಂತ ಅಂದರೆ ಕಾಫಿ ನಾಡು ಚಂದು ಅವರು ವಿಶ್ ಮಾಡಬೇಕಾಗಿತ್ತಂತೆ, ಅವ್ರಿಗೆ ವಿಶ್ ಮಾಡಿಲ್ಲ ಅಂತ ಬೇಜಾರಾಗಿದ್ದಾರೆ. ಬೇಜಾರು ಮಾಡ್ಕೋಬೇಡಿ ಬಾಲಾಜಿ ಅವರೇ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಓ ನೋಡಿ ಗಾಯ್ಸ್, ಹೆಂಗ್ ಲುಕ್ ಕೊಡ್ತಾನೆ ನೋಡಿ ನೋಡಿ ನೋಡಿ. ಈ ಮೂತಿಗೆ ಇವನ್ ಮೂತಿ ನೋಡಿ, ಇವನ್ ಮೂತಿ ನೋಡಿ ಹೆಂಗಿದೆ ನೋಡಿ ಗಾಯ್ಸ್. ಅಪ್ಪ ಮಗಳು ಹೆಂಗ್ ಬರ್ತವ್ರೆ ನೋಡಿ ಗಾಯ್ಸ್. ನೋಡಿ ನೋಡಿ. ಮಹಿತಾ ಹಾಯ್, ಮಹಿತಾ ಹಾಯ್ ಮಾಡಿ ಎಲ್ರಿಗೂ. ಹಾಯ್ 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 ಮಾಡ್ತಾಳೆ ನೋಡಿ ಗಾಯ್ಸ್. ನೋಡಿ ನೋಡಿ ಗಾಯ್ಸ್, ಹಾಯ್ ಮಾಡ್ತಾಳೆ. ನನಗಂತೂ ಇವರಿಬ್ರು ನೋಡ್ತಿದ್ರೆ ನಗು ಬರ್ತೈತೆ ಗಾಯ್ಸ್. ನಮ್ದು ಮಿನಿ ಮಿನಿ ಲಾಗ್ ಗಾಯ್ಸ್. ಇನ್ನೇನು ಟೆಂಪಲ್ ಬಂತು ಗಾಯ್ಸ್ ನೋಡಿ.
ಹೋಗ್ತಾ ಇದ್ದೀವಿ. ಇನ್ನೇನು ಟೆಂಪಲ್ ಹತ್ತತ್ರ ರೀಚ್ ಆದ್ವಿ. ಬಟ್ ತುಂಬ ಟ್ರಾಫಿಕ್ ಇತ್ತು ಇಲ್ಲಿ. ರೋಡ್ ಕ್ರಾಸ್ ಮಾಡೋದೇ ತುಂಬ ಕಷ್ಟ. ಪಾಪುನ ಎತ್ಕೊಂಡು ರೋಡ್ ಕ್ರಾಸ್ ಮಾಡಿಕೊಂಡು ಹೋಗೋದು ತುಂಬ ಕಷ್ಟ ಗಾಯ್ಸ್. ಬಸ್ಸೆಲ್ಲ ಪಾಸ್ ಆಗ್ತಿತ್ತು. ಅಂತೂ ಇಂತೂ ಟೆಂಪಲ್ ಹತ್ತತ್ರ ರೀಚ್ ಆದ್ವಿ. ಹೋಗ್ತಾ ಇದ್ದೀವಿ ನೋಡಿ ಗಾಯ್ಸ್. ಇಲ್ಯಾರೋ ಹೊಸದು ಟೂ ವೀಲರ್ ಗಾಡಿ ತಂದಿದ್ರು ಅನಿಸುತ್ತೆ. ಸೊ ಹಾಗೆ ಪೂಜೆ ಮಾಡಿಸ್ತಾ ಇದ್ದಾರೆ ಅವರು. ಅಲ್ಲಿ ನೋಡಿ, ಜೈ ಶ್ರೀರಾಮ್ ಮೂರ್ತಿ ಹಿಂಗೆ ಕಾಣಿಸ್ತಾ ಇದೆ ನೋಡಿ ಗೈಸ್. ಇಲ್ಲಿ ಇನ್ನೇನು ಪೂಜೆ ಸಾಮಗ್ರಿ ತಗೊಳಕ್ಕೆ ಬಂದ್ವಿ ಅಂಗಡಿಗೆ. ಇಲ್ಲೆಲ್ಲ ಪೂಜೆ ಸಾಮಗ್ರಿಗಳು ಸಿಗುತ್ತೆ. ಹಾಗೆ ಆ ಒಳಗಡೆ ಹೋದರೆ ಸ್ಲಿಪ್ಪರೆಲ್ಲ ಪಾರ್ಕ್ ಮಾಡೋಕ್ಕೆ ಜಾಗ ಇದೆ. ಪಾರ್ಕ್ ಮಾಡಾದಮೇಲೆ ಏನೇನು ಬೇಕು ಪೂಜೆಗೆಲ್ಲ ತಗೊತಾ ಇದ್ವಿ. ಇಲ್ಲಿ ಬಂದಾಗಲೆಲ್ಲ ತುಳಸಿ ತಗೊಂಡು ಹೋಗ್ತಾ ಇದ್ವಿ ಗೈಸ್. ತುಳಸಿ ಬೇಡ ಅಂದರು ಪೂಜಾರಿಗಳು. ಸೊ ಹಂಗಾಗಿ ಹೂವನ್ನೇ ತಗೊತಾ ಇದ್ದೀವಿ. ಹೂವು ತಗೊಂಡಾಯಿತು. ತಗೊಂಡು ಹೋಗ್ತಾ ಇದ್ದೀವಿ ನೋಡಿ. ಇನ್ನೇನು ಅದೇ ಗಾಡಿ ಪೂಜೆ ಮಾಡಿಸ್ತಾ ಇದ್ದಾರೆ ಅವರು. ನೋಡಿ, ಇಲ್ಲಿ ಒಳಗಡೆ ಹೋದರೆ ಇಲ್ಲಿ ಕೈಕಾಲು ತೊಳೆಯೋಕ್ಕೆ ಜಾಗ ಇದೆ. ಕೈಕಾಲು ತೊಳ್ಕೊಂಡು ಒಳಗಡೆ ಹೋಗಬೇಕು. ಫಸ್ಟು ಬಾಗಿಲಿಗೆ ನಮಸ್ಕಾರ ಮಾಡಿಕೊಂಡು ಒಳಗಡೆ ಹೋದ್ವಿ. ಹಾಗೆ ಹೋಗ್ತಾ ನೋಡಿ ಬಂದ್ವಿ. ಇನ್ನೇನು ಟೆಂಪಲ್ ಒಳಗಡೆ ರೀಚ್ ಆದ್ವಿ. ನೋಡಿ ಗೈಸ್, ಟೆಂಪಲ್ ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ. ಇದು ನಿನ್ನೆ ಲಾಗ್ ಗೈಸ್, ಬಟ್ ಅಪ್ಲೋಡ್ ಮಾಡೋಕ್ಕೆ ನನಗೆ ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸಾಟರ್ಡೆ ಬಂದರೆ ತುಂಬ ರಶ್ ಇರುತ್ತೆ ಗೈಸ್ ಟೆಂಪಲಲ್ಲಿ. ಸೊ ಯಾಕಂದರೆ ಶನಿವಾರ ಆಂಜನೇಯನ ಪೂಜೆ ಅಲ್ವಾ, ಸೊ ಹಂಗಾಗಿ ತುಂಬ ರಶ್ ಇರುತ್ತೆ. ಅದಕ್ಕೆ ನಾವು ಫ್ರೈಡೇನೇ ಹೋಗಿ ಬಂದ್ವಿ. Because ನಮ್ಮ ಹಬ್ಬಿ ಬರ್ತಡೇ ಇರೋದ್ರಿಂದ ಫ್ರೈಡೇ ನೆನ್ನೆನೇ ಹೋಗಿ ಬಂದ್ವಿ. ನೋಡಿ, ವೆಂಕಟೇಶ್ವರ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ತುಂಬ ರಶ್ ಇರುತ್ತೆ ಶನಿವಾರ, ದರ್ಶನ ಮಾಡೋಕ್ಕಾಗಲ್ಲ ರಶ್ ಇರೋದ್ರಿಂದ. ಸೊ ಹಂಗಾಗಿ ಹಾಗೆ ಬಂದಿದ್ವಲ್ಲ, ಇವಳು ಯಾಕೋ ತುಂಬ ರಚ್ಚೆ ಮಾಡ್ತಿದ್ಲು ಮಹಿತಾ. ಹಾಗಾಗಿ ಹಂಗೆ ಒಂದು ತಾಯ್ತ ಕಟ್ಸೋಣ ಅಂತ ಕಟ್ಸಿದ್ವಿ. ಪೂಜೆ ಮುಗೀತು. ಇಲ್ಲಿ ನೋಡಿ, ಒಳಗಡೆ ದೇವ್ರ ಚಿತ್ರಗಳು ಎಷ್ಟು ಚೆನ್ನಾಗಿ ಪೇಂಟಿಂಗ್ ಮಾಡಿದ್ದಾರೆ, ನೋಡೋಕ್ಕೆ ತುಂಬಾ ಇಷ್ಟ ಆಯಿತು. ಹಾಗೆ ಇದು ಕಾಣಿಕೆ ಹುಂಡಿ ಗೈಸ್, ಅಮೌಂಟ್ ಇದರಲ್ಲಿ ಹಾಕ್ಬೋದು. ಹಾಗೆ ಇಲ್ಲಿ ರಾಮನವಮಿ ದಿನ ಅಲಂಕಾರ ಮಾಡಿದ್ದಾರೆ ಗೈಸ್ ವೇಣುಗೋಪಾಲ ಸ್ವಾಮಿಗೆ. ಫಸ್ಟ್ ಮಧ್ಯದಲ್ಲಿರೋದು ಕೃಷ್ಣ, ಈ ಕಡೆ ರುಕ್ಮಿಣಿ, ಈ ಕಡೆ ಸತ್ಯಭಾಮೆ, ಕೆಳಗಡೆ ಗಾಳಿ ಆಂಜನೇಯ ಸ್ವಾಮಿ ಗೈಸ್. ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿ, ತುಂಬಾ ಅದ್ಭುತವಾಗಿ ಒಡವೆ ಆಭರಣಗಳು ಹಾಕಿ ಅಲಂಕಾರ ಮಾಡಿದ್ದಾರೆ ಗೈಸ್. ತುಂಬಾ ಖುಷಿಯಾಯಿತು ನೋಡೋಕ್ಕೆ. ಇದು ಅಲಂಕಾರ ಹಾಗೆ ಇತ್ತು ಗೈಸ್. ಸೊ ನಾವು ನಿನ್ನೆ ಹೋದಾಗ ಹಾಗೆ ಇತ್ತವಲ್ಲ, ರಾಮನವಮಿ ದಿನ ಇದು ಮಾಡಿರೋದು. ಹಾಗೆ ವಿಡಿಯೋ ಮಾಡ್ಕೊಂಡು ಬಂದ್ವಿ. ಮಹಿತಾ.
ಆಯ್ತಾ?
Mahita.
ಇನ್ನೇನು ಪೂಜೆ ಮುಗೀತು ಗೈಸ್, ತುಂಬಾ ಚೆನ್ನಾಗಾಯಿತು. ಕೈ ಮುಕ್ಕೊಂಡು ಎಕ್ಸಿಟ್ ಆಗ್ತಾ ಇದ್ದೀವಿ. ಇಲ್ಲಿ ಜೈ ಶ್ರೀರಾಮ್ ಮೂರ್ತಿ ಇದೆ ಹೊರಗಡೆ. ಇದು ರೀಸೆಂಟಾಗಿ ಇಟ್ಟಿರೋದು, ತುಂಬಾ ಚೆನ್ನಾಗಿದೆ ನೋಡಿ. ಜೈ ಶ್ರೀರಾಮ್ ತುಂಬಾ ಅದ್ಭುತವಾಗಿ ಚೆನ್ನಾಗಿದೆ ಗೈಸ್ ಮೂರ್ತಿ. ಇದು ಗಾಳಿ ಆಂಜನೇಯ ಸ್ವಾಮಿ ಮೂರ್ತಿ ಗೈಸ್. ಅದು ಅಲ್ಲೇ ಕೆತ್ತನೆ ಮಾಡಿರೋದು, ತುಂಬಾ ಚೆನ್ನಾಗಿದೆ ನೋಡೋಕೆ. ನೋಡಿ ಎಷ್ಟು ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಇದೇ ಥರ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you guys.